Hi friends, welcome to Kathaa Ranjani YouTube channel. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಹೆಚ್ಚಿನ ನೋಟಿಫಿಕೇಷನ್ಸ್ಗಳ ಅಪ್ಡೇಟ್ಗಾಗಿ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ.
ಬದುಕಿನ ಬಣ್ಣ ಬದಲಾದಾಗ ಭಾಗ 13. ದೇವಸ್ಥಾನದ ಹೊರಗಡೆ ಒಂದೆಡೆ ನೆರಳಲ್ಲಿ ಕೂತಿದ್ದ ದೀಕ್ಷಾ ಬೆವರತೊಡಗಿದಳು. ವಿಚಿತ್ರ ಸಂಕಟವಾಗಲು ಶುರುವಾಯಿತು ಅವಳಿಗೆ. ಒಂದು ಕೈಯಿಂದ ಹೊಟ್ಟೆ ಸವರಲು ಶುರು ಮಾಡಿದಳು ದೀಕ್ಷಾ. ಅದೇ ಸಮಯಕ್ಕೆ ಅದೆಲ್ಲಿದ್ದಳೋ ದೀಕ್ಷಾ ಅಕ್ಕ ದಿವ್ಯಾ ಒಮ್ಮೆಲೆ ದೀಕ್ಷಾ ಮುಂದೆ ಪ್ರತ್ಯಕ್ಷ ಆದಳು. ಓ, ಏನೇ ನೀನಿನ್ನೂ ಇದ್ಯಾ? ಹೌದು, ಪತ್ರ ಬರೆದಿಟ್ಟು ಯಾರ ಜೊತೆ ಓಡಿ ಹೋಗಿದ್ದೆ? ವ್ಯಂಗ್ಯವಾಡಿದಳು ದಿವ್ಯಾ. ಹೊಟ್ಟೆ ಒಳಗೆ ಅತೀವ ನೋವಾಗುತ್ತಿದ್ದರೂ ಸಹಿಸಿಕೊಂಡಳು ದೀಕ್ಷಾ. ಹೇಗಿದ್ಯಾ ಅಕ್ಕ? ಅಪ್ಪ ಅಮ್ಮ ದೀಪ ಎಲ್ಲ ಹೇಗಿದ್ದಾರೆ? ನೋವನ್ನು ತೋರ್ಪಡಿಸಲು ಹೋಗದೆ ಅವರ ಬಗ್ಗೆ ವಿಚಾರಿಸಿದಳು. ನಿಂಗ್ಯಾಕೆ ಅದೆಲ್ಲ? ಇದೇನು ಹೊಟ್ಟೆ? ಓ, ಯಾವ ಬಕ್ರನ ಕಟ್ಕೊಂಡೆ? ಹೊಟ್ಟೆ ಬೇರೆ ಬರ್ಸಿದ್ದಾನೆ, ಅದು ಇಷ್ಟು ಬೇಗ? ಪರವಾಗಿಲ್ವೇ, ನಿನ್ನಂಥ ರೇಪಾದವಳನ್ನೂ ಕೂಡ ಮದುವೆ ಆಗಿದ್ದಾನೆ ಅಂದರೆ ಅವನ್ ಯಾರೋ ಪುಣ್ಯಾತ್ಮನೇ ಇರಬೇಕು. ಸೊಟ್ಟ ನಗೆ ನಕ್ಕು ನುಡಿದಳು ದಿವ್ಯಾ. ಅಕ್ಕ, ನೋವು ತಡೆದುಕೊಳ್ಳಲು ಆಗದೆ ಸಂಕಟದಿಂದಲೇ ಕರೆದಳು ದೀಕ್ಷಾ. ಹೌದು, ದೇವಸ್ಥಾನದ ಬಾಗ್ಲಲ್ಲಿ ಏನು ಮಾಡ್ತಾ ಇದೀಯಾ? ಹೊಟ್ಟೆ ಬರೆಸ್ದವನು ಕೂಡ ಕೈ ಕೊಟ್ನಾ? ಅದಕ್ಕೆ ಭಿಕ್ಷೆ ಬೇಡೋಕಿಲ್ಲಿ ಕೂತಿದ್ಯೋ ಹೇಗೆ? ಅಯ್ಯೋ ಪಾಪ ಅನ್ಸುತ್ತೆ ಕಣೆ ನಿನ್ನ ನೋಡಿದ್ರೆ. ಛೆ, ನಿಂಗೀಗಾಗ್ಬಾರ್ದಿತ್ತು ಕಣೆ. ಹೇಗಿನ್ನೂ ಬದುಕಿದ್ಯಾ? ಮತ್ತೆ ನಮ್ಮನೆಗೆ ವಾಪಸ್ ಬರೋ ಯೋಚನೆ ಇದ್ರೆ ಬಿಟ್ಟಾಕು, ಬಂದ್ರೆ ಒದ್ದು ಆಚೆ ಹಾಕ್ತೀನಿ. ನೀನೇ ಪರವಾಗಿಲ್ಲ ಕಣೆ, ನಿನ್ ಮೇಲೆ ರೇಪ್ ಆಗಿದ್ರು ಮದುವೆ ಆಗಿ ಆರಾಮಾಗಿದ್ಯಾ. ಆದರೆ ನಿನ್ನಿಂದ ನನ್ನ ಮದುವೆ ಕೂಡ ಆಗ್ತಾ ಇಲ್ಲ, ಒಂದು ಪ್ರಪೋಸಲ್ ಬರ್ತಾ ಇಲ್ಲ ಗೊತ್ತಾ? ನನ್ನ ಶಾಪ ನಿನಗೆ ತಡ್ತೆ ಬಿಡಲ್ಲ, ನೀನು ಯಾವತ್ತೂ ಉದ್ಧಾರ ಆಗಲ್ಲ. ಯಾವನ್ನು ಕಟ್ಕೊಂಡಿದ್ಯಾ ಅಲ್ವಾ, ಅವನು ಕೂಡ ಉದ್ಧಾರ ಆಗಲ್ಲ. ಹಾಳಾಗಿ ಹೋಗ್ತೀರಿ ನೀವಿಬ್ರು, ಕೋಪದಲ್ಲಿ ಶಾಪ ಹಾಕಿದಳು ದಿವ್ಯಾ. ಹಳೆ ಘಟನೆಗಳನ್ನು ಸ್ವಲ್ಪ ಸ್ವಲ್ಪವೇ ಮರೆಯುತ್ತಿದ್ದ ದೀಕ್ಷಾಗೆ ಮತ್ತೆ ಹಳೆಯದನ್ನೆಲ್ಲ ನೆನಪಿಸಿದಳು ದಿವ್ಯಾ. ಅಕ್ಕ, ನೋ ನೋ, ಮುಂದೆ ಹೇಳಲಾಗದೆ ಎರಡು ಕೈಯಿಂದ ಹೊಟ್ಟೆ ಹಿಡಿದುಕೊಂಡಳು ದೀಕ್ಷಾ. ದಿವ್ಯಾ ಹೇಳುವುದನ್ನು ಹೇಳಿ ಫೋನಲ್ಲಿ ಮಾತಾಡುತ್ತಾ ದೇವಸ್ಥಾನದ ಒಳಗೆ ಹೋಗೇ ಬಿಟ್ಟಳು. ದೀಕ್ಷಾ ಬೆವರಿ ಒದ್ದೆಯಾದಳು. ತಡೆಯಲಾರದ ನೋವು ಹೊಟ್ಟೆಯೊಳಗಾಗುತ್ತಿತ್ತು ಅವಳಿಗೆ. ಅವಳ ಅಕ್ಕಪಕ್ಕ ತುಸು ದೂರದಲ್ಲಿ ಜನರಿದ್ದರೂ ಅವಳ ಕಡೆ ಯಾರ ಗಮನವೂ ಇರಲಿಲ್ಲ. ಅಷ್ಟರಲ್ಲಿ ದೇವಸ್ಥಾನದೊಳಗೆ ಹೋಗಿದ್ದ ಸುಮತಿಯವರು ಹೊರಬಂದರು. ನೋವಿನಲ್ಲಿ ನರಳುತ್ತಾ ಮುಖ ಕಿವುಚಿ ಹೊಟ್ಟೆ ಮೇಲೆ ಕೈಯಿಟ್ಟುಕೊಂಡಿರುವ ದೀಕ್ಷಾನು ನೋಡಿದವರು ಅವಸರದಿ ಅವಳ ಬಳಿ ಬಂದರು. ಪುಟ್ಟ, ಏನಾಗ್ತಾ ಇದೆಯಮ್ಮ? ಗಾಬರಿಯಿಂದ ಕೇಳಿದರು ಸುಮತಿ.
ಅಮ್ಮ, ಹೊಟ್ಟೆ ನೋವಾಗ್ತಾ ಇದೆ ಅಳುತ್ತಾ ಜೋರಾಗಿ ಹೇಳಿ ಹೊಟ್ಟೆ ಹಿಡಿದುಕೊಂಡಳು ದೀಕ್ಷಾ. ಅಯ್ಯೋ ದೇವ್ರೇ, ಬಾಬುಗೆ ಒಂದು ಫೋನ್ ಮಾಡಿ ಕೊಡಮ್ಮ, ನನಗೆ ಕೈಕಾಲೇ ಆಡ್ತಾ ಇಲ್ಲ. ಅವರಿಗೆ ಏನು ಮಾಡಬೇಕೆಂದು ಅರಿಯದೆ ಒದ್ದಾಡುತ್ತಿದ್ದರು. ಫೋನ್ ಇಲ್ಲ ಅಮ್ಮ, ಮನೇಲಿದೆ ಹೇಳಿ ನೋವು ತಡೆಯಲು ಆಗದೆ ಜೋರಾಗಿ ಅಳಲು ಶುರು ಮಾಡಿದಳು ದೀಕ್ಷಾ. ಅಯ್ಯೋ ದೇವ್ರೇ, ಈಗೇನು ಮಾಡಲಿ ನಾನು? ಸ್ವಲ್ಪ ತಡ್ಕೊಮ್ಮ, ಆಟೋ ತರ್ತೀನಿ, ಆಸ್ಪತ್ರೆಗೆ ಹೋಗೋಣ. ಕೂತಲ್ಲಿಂದಲೇ ಆಟೋ ಸ್ಟ್ಯಾಂಡ್ ಕಡೆ ನೋಡಿ ಕರೆದರು. ಒಬ್ಬ ಆಟೋ ಹಿಡಿದು ಬಂದ ಅವರಿದ್ದಲ್ಲಿ. ಏನಾಯ್ತು ಮೇಡಮ್? ಅವರ ಬಳಿ ಬಂದ ಆಟೋ ಡ್ರೈವರ್ ಕೇಳಿದನು. ಹೆರಿಗೆ ನೋವು ಶುರುವಾಗಿದೆ, ಆಸ್ಪತ್ರೆಗೆ ಹೋಗ್ಬೇಕು, ದಯವಿಟ್ಟು ನಮ್ಮನ್ನು ಕರ್ಕೊಂಡೋಗಪ್ಪ ಆಟೋದವನಿಗೆ ಕೈ ಮುಗಿದರು ಸುಮತಿ. ಸರಿ ಬನ್ನಿ ಹೇಳಿದವ ದೀಕ್ಷಾಳನ್ನು ಇಬ್ಬರು ಕೈ ಹಿಡಿದು ಆಟೋ ಹತ್ತಿಸಿದರು. ಜೋರಾಗಿ ನರಳುತ್ತಿದ್ದಳು ದೀಕ್ಷಾ. ಅಮ್ಮ, ಆಗ್ತಿಲ್ಲಮ್ಮ ಎಂದವಳ ನೋವು ಕ್ರಮೇಣ ಜಾಸ್ತಿಯಾಗುತ್ತಿತ್ತು. ಸ್ವಲ್ಪ ತಡ್ಕೊಮ್ಮ, ಇನ್ನೇನು ಆಸ್ಪತ್ರೆ ಹೋಗ್ತಾ ಇದ್ದೀವಿ, ಹೆದರ್ಕೋಬೇಡ, ಏನೂ ಆಗಲ್ಲ ಹೇಳಿದ ಸುಮತಿಯವರು ಅಳುತ್ತಿದ್ದರು. ಮೇಡಮ್, ಸರ್ಕಾರಿ ಆಸ್ಪತ್ರೆಗಾ ಅಥವಾ ಪ್ರೈವೇಟ್ಗಾ ಕೇಳಿದನು ಆಟೋ ಡ್ರೈವರ್. ಮಂಗಳ ಆಸ್ಪತ್ರೆಗೆ ಹೋಗಪ್ಪ, ನಮ್ಮ ಹುಡುಗ ಅಲ್ಲೇ ಕೆಲಸ ಮಾಡೋದು ಹೇಳಿದ ಸುಮತಿ ಅವರ ಸೆರಗಿನಿಂದ ಬೆವರುತ್ತಿದ್ದ ದೀಕ್ಷಾಳ ಮುಖವನ್ನು ಒರೆಸುತ್ತಿದ್ದರು. ಆಸ್ಪತ್ರೆಗೆ ಹೋಗೋ ದಾರಿನಲ್ಲಿ ಸಿಗ್ನಲ್ ಬಿದ್ದು 5 ನಿಮಿಷ ಸಿಗ್ನಲ್ನಲ್ಲಿಯೇ ನಿಲ್ಲೋ ಹಾಗಾಯಿತು. ದೀಕ್ಷಾ ನರಳಾಟ ಜಾಸ್ತಿಯೇ ಆಗುತ್ತಿತ್ತು. ಆಟೋದವನು ತಡ ಮಾಡದೆ ವೇಗವಾಗಿ ಆಟೋ ಚಲಾಯಿಸಿ ಆಸ್ಪತ್ರೆ ಮುಂದೆ ಬಂದು ನಿಲ್ಲಿಸಿದ. ಅವನು ಇಳಿದು ಸುಮತಿಯವರು ಇಳಿದಾದ ಮೇಲೆ ದೀಕ್ಷಾನ ಇಳಿಸಲು ಸಹಾಯ ಮಾಡಿದ. ಇಬ್ಬರು ದೀಕ್ಷಾ ಕೈ ಹಿಡಿದು ಆಸ್ಪತ್ರೆ ಒಳಗೆ ಕರೆದುಕೊಂಡು ನಡೆದರು. ದೀಕ್ಷಾ ನೋವು ಅನುಭವಿಸಿ ಹೈರಾಣಾಗಿ ಪ್ರಜ್ಞೆ ತಪ್ಪಿದಳು. ಅವಳ ಕಂಡೀಷನ್ ನೋಡಿ ಕೂಡಲೇ ಅವಳನ್ನು ಆಪರೇಷನ್ ಥಿಯೇಟರ್ಗೆ ಶಿಫ್ಟ್ ಮಾಡಿದರು. ಡಾಕ್ಟರ್ ಓಟಿಗೆ ಹೋದ ಕೆಲವೇ ನಿಮಿಷಗಳಲ್ಲಿ ಹೊರಬಂದರು. ಪೇಷಂಟ್ಗೆ ನೀವೇನಾಗಬೇಕು? ಹೊರಗಡೆ ಬಂದ ಡಾಕ್ಟರ್ ಸುಮತಿಯವರ ಬಳಿ ಕೇಳಿದರು. ಅಮ್ಮ, ಅವಳಮ್ಮ ನಾನು, ಗಾಬರಿಯಲ್ಲಿ ಹೇಳಿದರು ಸುಮತಿ. ಪೇಷಂಟ್ ಟೆಸ್ಟ್ಗೆ ಯಾವ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತಾ ಇದ್ದಿದ್ದು? ಅವರ ಫೈಲ್ ಎಲ್ಲಿದೆ? ಕೇಳಿದರು ಡಾಕ್ಟರ್. ಅದು ಮನೆಯಲ್ಲಿದೆ, ಇದೇ ಆಸ್ಪತ್ರೆಗೆ ಬರ್ತಿದ್ದು. ಶರತ್ ಅವಳನ್ನ ಬೇರೆ ಕಡೆ ಆಸ್ಪತ್ರೆಗೆ ಕರೆದುಕೊಂಡು ಹೋಗುತ್ತಿದ್ದ ವಿಷಯ ಅವರಿಗೆ ತಿಳಿದಿರಲಿಲ್ಲವಲ್ಲ. ಇಲ್ಲ, ಈ ಆಸ್ಪತ್ರೆಗೆ ಬರ್ತಾ ಇರಲಿಲ್ಲ. ಅವರ ಫೈಲ್ ಬೇಕಿತ್ತಲ್ಲ, ಅದನ್ನು ಒಂದು ತರಿಸೋ ವ್ಯವಸ್ಥೆ ಮಾಡಿ ಹೇಳಿದ ಡಾಕ್ಟರ್ ಮತ್ತೆ ಓಟಿ ರೂಮಿನೊಳಗೆ ನಡೆದರು. ಡಾಕ್ಟರ್ ಮತ್ತೆ ಓಟಿ ಒಳಗಡೆ ಹೋದರೆ ಅಲ್ಲಿಯೇ ಇದ್ದ ಆಟೋದವನನ್ನು ಕರೆದುಕೊಂಡು ಸುಮತಿಯವರು ಮನೆ ಕಡೆ ನಡೆದರು. ಟೆನ್ಷನ್ನಲ್ಲಿ ಅವರಿಗೆ ಶರತ್ಗೆ ವಿಷಯ ತಿಳಿಸುವುದೇ ಮರೆತೇ ಬಿಟ್ಟರು.
ಆಗ ತಾನೇ ಒಂದು ಮಗುವಿಗೆ ಆಪರೇಷನ್ ಮಾಡಿ ಬಂದವ ಕೈಗೆ ಹಾಕಿದ ಗ್ಲೌಸ್, ಮುಖಕ್ಕೆ ಹಾಕಿದ ಮಾಸ್ಕ್ ತೆಗೆದು ಡಸ್ಟ್ಬಿನ್ಗೆ ಹಾಕಿ ಸುಸ್ತಾಗಿ ಅವನ ಕ್ಯಾಬಿನ್ನಲ್ಲಿ ಕುರ್ಚಿಗೆ ಒರಗಿ ಕಣ್ಣು ಮುಚ್ಚಿದ ಶರತ್. ಕಣ್ಣು ಮುಚ್ಚಿದ 5 ನಿಮಿಷಕ್ಕೆ ನರ್ಸ್ ಬಂದು ಕೂಗಿದಳು ಅವನನ್ನು. ಡಾಕ್ಟರ್, ಡಾಕ್ಟರ್ ಗಾಬರಿಯಿಂದ ಕೂಗಿದಳು. ಹೇಳಿ ಸಿಸ್ಟರ್, ಕುರ್ಚಿಗೆ ಒರಗಿದ್ದವ ಸರಿಯಾಗಿ ಕೂತು ಕೇಳಿದ. ಡಾಕ್ಟರ್, ಈಗ ತಾನೇ ಒಂದು ಡೆಲಿವರಿ ಆಯಿತು. Baby is not crying. Let's go ಹೇಳಿದವ ಮತ್ತೆ ಕೈಗೆ ಗ್ಲೌಸ್ ಹಾಕಿ ಮುಖಕ್ಕೆ ಮಾಸ್ಕ್ ಹಾಕಿ ಓಟಿ ಒಳಗೆ ನಡೆದ. ಓಟಿ ಒಳಗೆ ಹೋದವ ಮಗುವನ್ನ ಹಿಡಿದು ತಲೆ ಕೆಳಗೆ ಮಾಡಿ ಹಿಡಿದು ಬೆನ್ನು ಮೇಲೆ ಮಾಡಿ ಮಲಗಿಸಿ ಬೆನ್ನಿನ ಮೇಲೆ ತಟ್ಟಿದ. ಆಗಲೂ ಮಗು ಅಳಲಿಲ್ಲ. ಸ್ಟೆಥೋಸ್ಕೋಪ್ ಇಟ್ಟು ಮಗು ಎದೆ ಬಡಿತ ಪರೀಕ್ಷಿಸಿದ. ಬಡಿತ ಇರದೆ ನಿಶಬ್ದವಾಗಿತ್ತು. ಬರುತ್ತಿದ್ದಾಗೆಯೇ ಲೋಕಕ್ಕೆ ವಿದಾಯ ಹೇಳಿತ್ತು ದೀಕ್ಷಾ ಮಗು. Sorry sister, baby is no more. Patient condition serious ಇತ್ತಾ? ಅವನ ಸುತ್ತ ನಿಂತಿದ್ದ ಇಬ್ಬರು ಸಿಸ್ಟರ್ ಬಳಿ ಕೇಳಿದ. ಅವನ ಸುತ್ತ ನಿಂತಿದ್ದ ಇಬ್ಬರು ಸಿಸ್ಟರ್ಸ್ ಬಳಿ ಕೇಳಿದ. ಪೇಷಂಟ್ಗೆ ಬರುವಾಗಲೇ ಲೇಬರ್ ಪೇನ್ ಶುರು ಆಗಿತ್ತು. ಅವರು ಪದೇ ಪದೇ ಅನ್ಕಾನ್ಷಿಯಸ್ ಆಗ್ತಾ ಇದ್ರು. ಪ್ರೀವಿಯಸ್ ಹಿಸ್ಟ್ರಿ ಗೊತ್ತಿರಲಿಲ್ಲ, ಓಲ್ಡ್ ಫೈಲ್ ಕೂಡ ಇರಲಿಲ್ಲ. ಸಿಸೇರಿಯನ್ ಮಾಡೋಕೆ ಕೂಡ ಆಗಲ್ಲ ಅಂತ ಹೇಳಿದ್ರು ಡಾಕ್ಟರ್. ಪೇಷಂಟ್ಗೆ ಲೋ BP ಬೇರೆ ಇದೆ. ನಡೆದದ್ದನ್ನು ವಿವರಿಸಿದರು ಅಲ್ಲಿದ್ದ ಒಬ್ಬ ನರ್ಸ್. ಓ, ಸೋ ಸ್ಯಾಡ್. ಮಗು ಎಷ್ಟು ಮುದ್ದಾಗಿದೆ. ಈ ಪ್ರಪಂಚ ನೋಡೋಕೆ ಅವನಿಗೆ ಇಷ್ಟ ಇಲ್ಲ ಅನಿಸುತ್ತೆ. ಅಪ್ಪ ಅಮ್ಮ ಎಷ್ಟು ಕನಸು ಕಂಡಿದ್ರೋ ಏನೋ. ಮಗುವಿನ ತಾಯಿ ಕಡೆ ನೋಡುತ್ತಾ ಹೇಳಿದ ಶರತ್. ಅವಳ ಸುತ್ತ ಡಾಕ್ಟರ್ ಹಾಗೂ ನರ್ಸ್ ನಿಂತಿದ್ದ ಕಾರಣ ಆ ಮಗುವಿನ ತಾಯಿಯ ಮುಖ ಅವನಿಗೆ ಕಾಣುತ್ತಿರಲಿಲ್ಲ. ಸಿಸ್ಟರ್, ಇವರನ್ನ ICUಗೆ ಶಿಫ್ಟ್ ಮಾಡಿಸೋಕೆ ವ್ಯವಸ್ಥೆ ಮಾಡಿ ಎಂದು ದೀಕ್ಷಾಗೆ ಡೆಲಿವರಿ ಮಾಡಿಸಿದ ಡಾಕ್ಟರ್ ಹೇಳಿದರು. ಎಸ್ ಡಾಕ್ಟರ್ ಹೇಳಿದ ನರ್ಸ್ಗಳು ದೀಕ್ಷಾ ಬಳಿ ನಡೆದರು. ಬೆಡ್ ಮೇಲೆ ಮಲಗಿಸಿದ ಮಗುವನ್ನು ಮತ್ತೆ ಕೈಗೆತ್ತಿಕೊಂಡ ಶರತ್. ಏನೋ ಅರಿಯದ ಸೆಳೆತ ಉಂಟಾಯಿತು ಅವನಿಗೆ. ನಿನ್ನಮ್ಮ ಅಪ್ಪನ ನೋವು ಮರೆಸೋಕೆ ನೀನು ಮತ್ತೊಮ್ಮೆ ಹುಟ್ಟಿ ಬಾ. ಆಗ ಅಮ್ಮನಿಗೆ ಇಷ್ಟು ನೋವು ತೊಂದರೆ ಕೊಡಬೇಡ ಆಯ್ತಾ? ಮಗುವನ್ನು ಎದೆಗೆ ಅವುಚಿಕೊಂಡು ಮಾಸ್ಕ್ ತೆಗೆಯದೆಯೇ ಮುತ್ತೊಂದಿಟ್ಟ ಮಗುವಿಗೆ. ಮತ್ತೆ ಮಗುವನ್ನು ಬೆಡ್ ಮೇಲೆ ಮಲಗಿಸೋಕೆ ಹೋದಾಗ ಮಗುವಿನ ತಾಯಿಯನ್ನ ಶಿಫ್ಟ್ ಮಾಡೋದನ್ನು ನೋಡಿದ ಶರತ್ ಒಮ್ಮೆಲೆ ನೋ ಎಂದು ಕಿರುಚಿ ಗೋಡೆಗೆ ಒರಗಿ ನಿಂತ. ಮಗುವನ್ನು ಹಿಡಿದು ಅಲ್ಲೇ ಕುಸಿದು ಬಿದ್ದವ ಮಗುವನ್ನು ಬಿಗಿಯಾಗಿ ಎದೆಗೊತ್ತಿ ಹಿಡಿದು ಅಳಲು ಶುರು ಮಾಡಿದ. ಅವನ ಕನಸು ಆಸೆಗಳು ನುಚ್ಚುನೂರಾಯಿತು ಒಮ್ಮೆಲೆ. ಯಾರಿಗಾಗಿ ಇಷ್ಟು ದಿನಗಳ ಕಾಲ ಕಾಯುತ್ತಾ ಇದ್ದನೋ ಅದೇ ಮಗು ಅವನ ಕೈಯಲ್ಲಿತ್ತು. ಆದರೆ ಉಸಿರಿರಲಿಲ್ಲ ಅಷ್ಟೆ. What happen doctor? Sister ಒಬ್ಬರು ಶರತ್ ಬಳಿ ಬಂದು ಕೇಳಿದರು. ನನ್ನ ಮಗು ಹೇಳಿದವ ಮತ್ತೆ ಬಿಕ್ಕಿ ಬಿಕ್ಕಿ ಅಳಲು ಶುರು ಮಾಡಿದ ಶರತ್.
ಸಿಸ್ಟರ್ಗೆ ಗೊಂದಲ ಶುರುವಾಯಿತು. ಮದುವೆ ಆಗದವನಿಗೆ ಮಗು ಎಲ್ಲಿಂದ ಅಂತ. ಅವನ ಅಳು ನೋಡಲು ಅವರಿಂದಲೂ ಆಗಲಿಲ್ಲ. ನಿಜವಿರಬಹುದೇನೋ ಅಂದುಕೊಂಡವರು ದೀಕ್ಷಾಗೆ ಡೆಲಿವರಿ ಮಾಡಿಸಿದ ಡಾಕ್ಟರ್ನ ಹೋಗಿ ಕರೆದರು. ಶರತ್, ಡಾಕ್ಟರ್ ಶರತ್, ಏನಾಯಿತು? ಮಗು ಕೊಡಿ ಇಲ್ಲಿ. ಅವನ ಪಕ್ಕ ಬಂದು ಮಗುವನ್ನು ಅವನ ಕೈಯಿಂದ ಎತ್ತಿಕೊಳ್ಳಲು ನೋಡಿದರು ಡಾಕ್ಟರ್. ಅವರ ಕೈ ದೂಡಿ ಬಿಟ್ಟ ಶರತ್ ಮತ್ತೆ ಮಗುವನ್ನ ಎದೆಗವಚಿ ಹಿಡಿದ. Doctor Sharath, what's wrong with you? ಯಾಕೆ ಹೀಗೆ ಮಾಡ್ತಾ ಇದ್ದೀರಿ? Control yourself, baby is no more, try to understand. ಟೈಮ್ಗಿಂತ ಮುಂಚೆ ಒತ್ತಡದಿಂದ ಬೇಗ ಡೆಲಿವರಿ ಆಯಿತು, ಮಗುನ ಉಳಿಸೋಕೆ ಆಗಲಿಲ್ಲ. ನೀವು ಕೂಡ ಡಾಕ್ಟರ್, ನೀವೇ ಹೀಗಾಡಿದ್ರೆ ಹೇಗೆ? ಮಗು ಕೊಡಿ, ಪೇಷಂಟ್ ಪಾರ್ಟಿಗೆ ಒಮ್ಮೆ ತೋರಿಸಬೇಕು ಎಂದೇಳಿದ ಡಾಕ್ಟರ್ ಅವನ ಹೆಗಲ ಮೇಲೆ ಕೈ ಹಾಕಿ ಮೆತ್ತಗೆ ಅದುಮಿದರು. ನನ್ನ ಮಗು ಡಾಕ್ಟರ್, it's my baby ಹೇಳಿದವನ ಅಳು ನಿಲ್ಲಿಸಲು ಅವರಿಂದ ಆಗಲಿಲ್ಲ. ದೀಕ್ಷಾನ ಶಿಫ್ಟ್ ಮಾಡದೆ ಓಟಿ ಸ್ಟಾಫ್ಸ್ ಎಲ್ಲರೂ ಶರತ್ ಸುತ್ತ ಸೇರಿದರು. ಯಾರು ಎಷ್ಟೇ ಹೇಳಿದರೂ ಕೇಳದವನಂತೆ ನೆಲದ ಮೇಲೆ ಕೂತಿದ್ದವ ಕದಲದೆ ಮಗು ಮುಖ ನೋಡುತ್ತಾ ಅಳುತ್ತಿದ್ದ. ಡಾಕ್ಟರ್ ಶರತ್, ಈಗ ಇನ್ನೊಂದು ಡೆಲಿವರಿ ಇದೆ, ಓಟಿ ರೆಡಿ ಮಾಡಬೇಕು, ಪ್ಲೀಸ್ ಮಗು ಕೊಡಿ. ಪೇಷಂಟ್ ಕೂಡ ಮಗುನ ನೋಡಿಲ್ಲ, ಅವ್ರ ಮನೆಯವರು ಹೊರಗೆ ಇರಬೇಕು, ಅವರಿಗೂ ತೋರಿಸಬೇಕು, ಸೊ ಪ್ಲೀಸ್ ಅವನ ಮುಂದೆ ಕೈ ಚಾಚಿದರು ಡಾಕ್ಟರ್. ಶರತ್ ಯಾರ ಮಾತಿಗೂ ಕಿವಿಗೊಡುವ ಪರಿಸ್ಥಿತಿಯಲ್ಲಿ ಇರಲಿಲ್ಲ. ಸಿಸ್ಟರ್, ಆಗಲೇ ಫೈಲ್ ತಂದು ಕೊಟ್ಟರು ಅಲ್ವಾ ಈ ಪೇಷಂಟ್ ಪಾರ್ಟಿ, ಅವರನ್ನ ಕರೆದು ಬನ್ನಿ, ಸಿಸ್ಟರ್ ಒಬ್ಬರಿಗೆ ಹೇಳಿದರು ಡಾಕ್ಟರ್. ಅವರು ಹೊರ ನಡೆದು ಸುಮತಿಯವರಿಗೆ ಓಟಿಗೆ ಹೋಗಲು ಬಟ್ಟೆ ಹಾಕಿಸಿ ಒಳ ಕರೆದುಕೊಂಡು ಬಂದರು. ಶರತ್ನ ನೋಡಿದ್ದೆ ಸುಮತಿಯವರು ಅವನ ಪಕ್ಕ ಬಂದು ಕೂತು ಅವನ ಹೆಗಲ ಮೇಲೆ ಕೈಯಿಟ್ಟರು. ಅವರನ್ನ ತಲೆ ಎತ್ತಿ ನೋಡಿದವ, ಆಂಟಿ ನನ್ನ ಪಾಪು ಹೇಳಿ ಮತ್ತೆ ಅಳಲು ಶುರು ಮಾಡಿದ. ಮೇಡಮ್, ಇವರು ನಿಮಗೆ ಗೊತ್ತಾ? ಪೇಷಂಟ್ ಶರತ್ ಹೆಂಡ್ತಿನಾ? ಸುಮತಿಯವರಲ್ಲಿ ಕೇಳಿದರು ಡಾಕ್ಟರ್. ಅಳುತ್ತಿದ್ದ ಸುಮತಿಯವರು ಅವರ ಪ್ರಶ್ನೆಯ ಬಗ್ಗೆ ಗಮನ ಕೊಡದೆ ತಲೆ ಆಡಿಸಿದರು. ಅಲ್ಲಿದ್ದ ಎಲ್ಲರಿಗೂ ಹೊಸ ವಿಷಯ ಅದು, ದೀಕ್ಷಾ ಶರತ್ ಹೆಂಡ್ತಿ ಅನ್ನೋದು. ಮಗುವನ್ನು ಅವನ ಕೈಯಿಂದ ತೆಗೆದುಕೊಳ್ಳಲು ಸುಮತಿಯವರಿಗೆ ಮೆತ್ತಗೆ ಹೇಳಿದರು ಡಾಕ್ಟರ್. ಸುಮತಿಯವರು ಅವನ ಮುಂದೆ ಕೈ ಚಾಚಿದಾಗ ಮಗುವನ್ನು ಅವರ ಕೈಗಿಟ್ಟು ಮತ್ತೆ ಅಳಲು ಶುರು ಮಾಡಿದ. Doctor Sharath, control yourself. ಬೇರೆಯವರಿಗೆ ಧೈರ್ಯ ಹೇಳೋ ನೀವು ಇಷ್ಟೊಂದು ವೀಕ್ ಆದರೆ ಹೇಗೆ? ಗೆಡಪ್. ಈಗ ನಿಮ್ಮ ಮಿಸ್ಸಸ್ಗೆ ನಿಮ್ಮ ಅವಶ್ಯಕತೆ ತುಂಬ ಇದೆ. ಅವರಿಗೆ ಪ್ರಜ್ಞೆ ಬಂದಾಗ ನೀವೇ ಧೈರ್ಯ ಹೇಳಬೇಕು. ಕಮಾನ್ ಶರತ್. ಅವನ ಕೈ ಹಿಡಿದು ಮೇಲೆಬ್ಬಿಸಿದರು ಡಾಕ್ಟರ್. ಅವನ ಪರಿಸ್ಥಿತಿ ನೋಡಿ ದೀಕ್ಷಾ ಕಡೆಗೂ ನೋಡಿ ಸುಮತಿಯವರು ಅಳುತ್ತಿದ್ದರು. ಇಬ್ಬರು ಸಿಸ್ಟರ್ಸ್ ಜೊತೆ ಸುಮತಿಯವರನ್ನು ಹೊರಗೆ ಕಳುಹಿಸಿದ ಡಾಕ್ಟರ್ ಶರತ್ ಕೈ ಹಿಡಿದು ಅವನದೇ ಕ್ಯಾಬಿನ್ಗೆ ಕರೆದೊಯ್ದರು.
ರಿಲ್ಯಾಕ್ಸ್ ಶರತ್, ನಮ್ಮ ಕೈಯಲ್ಲಿ ಏನೂ ಇಲ್ಲ, ಎಲ್ಲ ಆ ದೇವರಿಚ್ಛೆ. Be strong. ನೀವೇ ಈಗ ಅಳ್ತಾ ಇದ್ರೆ ಅವರಿಗೆ ಯಾರು ಧೈರ್ಯ ಹೇಳ್ತಾರೆ? ಸಮಾಧಾನ ಮಾಡ್ಕೊಳ್ಳಿ, ನನಗೆ ಇನ್ನೊಂದು ಡೆಲಿವರಿ ಇದೆ ಈಗ, I have to go. ಶರತ್ನ ಅಲ್ಲಿಯೇ ಬಿಟ್ಟು ಹೊರ ನಡೆದರು ಡಾಕ್ಟರ್. ಮತ್ತೆ ಕುರ್ಚಿ ಹಿಂದಕ್ಕೆ ತಲೆ ಆನಿಸಿ ಕಣ್ಣು ಮುಚ್ಚಿ ಕೂತ. ಸಂಬಂಧವಿಲ್ಲದಿದ್ದರೂ ಆ ಮಗುವಿನ ಬಗ್ಗೆ ಸಾವಿರ ಕನಸು ಕಂಡಿದ್ದನವ. ಮಗು ಹೊರಬರುವ ಗಳಿಗೆಗಾಗಿ ಕಾಯುತ್ತಿದ್ದವನಿಗೆ ಅದರ ಸಾವಿನಿಂದ ಆಘಾತವಾಗಿತ್ತು. ಶರತ್ಗೆ ಮಗು ಬಿಟ್ಟು ಬೇರೆ ಯಾರ ಯೋಚನೆಯೂ ಇರಲಿಲ್ಲ. ದೀಕ್ಷಾಗೆ ಕೊಟ್ಟಿದ್ದ ಸ್ಪೆಷಲ್ ವಾರ್ಡ್ಗೆ ಸುಮತಿ ಅವರನ್ನು ಕರೆದುಕೊಂಡು ಹೋಗಿ ಅವರಿಗೆ ಊಟ ಕೊಟ್ಟು ಅಲ್ಲಿಯೇ ಮಲಗಲು ಹೇಳಿದರು ಸಿಸ್ಟರ್. ಸೇರಿದಷ್ಟು ಊಟ ಮಾಡಿ ಅಲ್ಲಿಯೇ ಮಲಗಿದರು ಸುಮತಿ. ದೀಕ್ಷಾಗೆ ರಾತ್ರಿ 11ರ ಆಸುಪಾಸು ಪ್ರಜ್ಞೆ ಬಂದಿತ್ತು. ಕಣ್ಣು ಬಿಟ್ಟು ನೋಡಿದಾಗ ICUನಲ್ಲಿ ಇದ್ದಳು. ದೂರದಲ್ಲಿ ಸಿಸ್ಟರ್ಸ್ ಕೂತಿರೋದನ್ನ ನೋಡಿದಳು. ಅವಳ ಪಕ್ಕದಲ್ಲಿ ತೊಟ್ಟಿಲು ಇರಲಿಲ್ಲ. ಮಗು ಕೂಡ ಇಲ್ಲದೆ ಇರೋದನ್ನ ನೋಡಿ ಪ್ರೀ ಮೆಚ್ಯೂರ್ ಬೇಬಿ NICUನಲ್ಲಿರಬೇಕೆಂದುಕೊಂಡವಳು ಮತ್ತೆ ಕಣ್ಣು ಮುಚ್ಚಿ ಮಲಗಿದಳು. ಬೆಳಿಗ್ಗೆ ದೀಕ್ಷಾಗೆ ಎಚ್ಚರ ಆದಾಗ ಅಲ್ಲಿದ್ದ ಸಿಸ್ಟರ್ ಬಳಿ ಮಗು ಬಗ್ಗೆ ವಿಚಾರಿಸಿದಳು. ಮಗು ಬಗ್ಗೆ ಡಾಕ್ಟರ್ ಶರತ್ ಹೇಳ್ತಾರೆ ಎಂದೇಳಿ ಅಲ್ಲಿಂದ ಶರತ್ ಕ್ಯಾಬಿನ್ಗೆ ನಡೆದು ಅವನಿಗೆ ವಿಷಯ ಮುಟ್ಟಿಸಿದಳು. ಕೂತಲ್ಲಿಯೇ ಮಲಗಿದ್ದ ಶರತ್ ಎದ್ದು ಬಾತ್ರೂಮ್ಗೆ ಹೋಗಿ ಮುಖ ತೊಳೆದು ಓಟಿ ಬಟ್ಟೆ ಬಿಚ್ಚಿಟ್ಟು ಅವನ ಶರ್ಟ್ ಪ್ಯಾಂಟ್ ತೊಟ್ಟು ಭಾರವಾದ ಹೆಜ್ಜೆ ಹಾಕುತ್ತಾ ICU ಕಡೆ ನಡೆದ. ಶರತ್ನ ನೋಡಿದ್ದೆ ಮುಖ ಅರಳಿಸಿದಳು ದೀಕ್ಷಾ. ಹೇಗಿದ್ಯಾ ದೀಕ್ಷಾ? ಕೇಳಿದವನ ಮಾತಲ್ಲಿ ಸತ್ವವೇ ಇರಲಿಲ್ಲ. ಚೆನ್ನಾಗಿದ್ದೀನಿ, ನೀವ್ಯಾಕೆ ಹೀಗಿದ್ದೀರಾ? ಮಗು ನೋಡಿದ್ರಾ? ಯಾವ ಮಗು? ಅವನನ್ನೇ ನೋಡುತ್ತಾ ಪ್ರಶ್ನಿಸಿದಳು ದೀಕ್ಷಾ. ಅವಳ ಪಕ್ಕ ನಿಂತಿದ್ದವನ ಕಣ್ಣಾಲಿ ತುಂಬಿತು. ಶರತ್, ಏನಾಯ್ತು? ಯಾಕೆ ಕಣ್ಣಲ್ಲಿ ನೀರು? ಯಾವ ಪಾಪು ಹೇಳಿ, ನನ್ನ ಪಾಪು ನೋಡಬೇಕು, ಒಮ್ಮೆ ಕರ್ಕೊಂಡು ಬರ್ತೀರಾ? ಮುಖ ಸಣ್ಣದು ಮಾಡಿ ಕೇಳಿದಳು ದೀಕ್ಷಾ. ಡಾಕ್ಟರ್, ಇವರನ್ನು ವಾರ್ಡ್ಗೆ ಶಿಫ್ಟ್ ಮಾಡಬೇಕು, ನೀವು ವಾರ್ಡ್ಗೆ ಹೋಗ್ತೀರಾ ಪ್ಲೀಸ್ ಡಾಕ್ಟರ್? ನರ್ಸೊಬ್ಬರು ಹೇಳಿದರು ಶರತ್ಗೆ. ಓಕೆ ಫೈನ್ ಹೇಳಿದ ಶರತ್ ಕಣ್ಣಂಚು ಒರೆಸಿಕೊಳ್ಳುತ್ತಾ ಅಲ್ಲಿಂದ ನಡೆದ. ದೀಕ್ಷಾನ ವಾರ್ಡ್ಗೆ ಶಿಫ್ಟ್ ಮಾಡಿ ಗ್ಲೂಕೋಸ್ ಏರಿಸಿ ಸಿಸ್ಟರ್ಸ್ ಅಲ್ಲಿಂದ ಹೊರ ನಡೆದರು. ಸುಮತಿ ಅವರು ದೀಕ್ಷಾನ ನೋಡಿ ಬಾಯಿಗೆ ಸೆರಗಡ್ಡ ಹಿಡಿದು ಅಳಲು ಶುರು ಮಾಡಿದರು. ಶರತ್ಗೆ ಒಳಬರಲು ಧೈರ್ಯ ಸಾಲದೆ ಹೊರಗಡೆಯೇ ಗೋಡೆಗೊರಗಿ ನಿಂತಿದ್ದ. ಅಮ್ಮ, ಯಾಕೆ ಅಳ್ತಾ ಇದ್ದೀರಾ? ನೀವು ಪಾಪು ನೋಡಿದ್ರಾ? ಯಾವ ಪಾಪು? ಶರತ್ ಅವರೆಲ್ಲಿ? ನನಗೆ ಒಮ್ಮೆ ಪಾಪುನ್ ತೋರಿಸೋ ಕೇಳಿ ಅಮ್ಮ ಪ್ಲೀಸ್. ಅವಳ ಮಾತು ಕೇಳಿ ಸುಮತಿಯವರ ಅಳು ಮತ್ತೂ ಹೆಚ್ಚಾಯಿತು. ಇನ್ನು ಸುಮ್ಮನಿದ್ದಷ್ಟು ತೊಂದರೆ ಹೆಚ್ಚೆಂದು ಅರಿತ ಶರತ್ ದೀಕ್ಷಾ ಇದ್ದ ವಾರ್ಡ್ ಒಳಗೆ ನಡೆದ. ಶರತ್ ಪಾಪು? ಅವನನ್ನ ನೋಡಿದ ಕೂಡಲೇ ಕೇಳಿದಳು ದೀಕ್ಷಾ.
ಮರೆತು ಬಿಡು ದೀಕ್ಷಾ, ಅದು ನಮ್ಮದಲ್ಲ. ದೇವರು ಒಂದು ಕೈಯಲ್ಲಿ ಕೊಟ್ಟು ಇನ್ನೊಂದು ಕೈಯಲ್ಲಿ ಕಿತ್ಕೊಂಡ. ಮತ್ತೆ ನನ್ನೇನು ಕೇಳಬೇಡ. ಅವಳ ಕೈ ಹಿಡಿದು ನುಡಿದ ಶರತ್ನ ಕಣ್ಣಿಂದ ಜಾರಿದ ಅಶ್ರುಬಿಂದು ಅವಳ ಕೈ ಮೇಲೆ ಬಿತ್ತು. ಕತೆ ಮುಂದುವರಿಯುವುದು.
ನಿಮಗೆಲ್ಲ ಈ ಕತೆ ಇಷ್ಟವಾಗಿದೆ ಎಂದು ಭಾವಿಸ್ತೇನೆ. ಕತೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.